ಈ ವ್ಲಾಗ್ಸಿಂದ ಮಾತಾಡ್ತಿರೋದು, Siri 2019 ವ್ಲಾಗ್ಸಿಂದ ಮಾತಾಡ್ತಿರೋದು. ನಾನೊಂದು ತಿಂಡಿಗೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ಹಸಿರು ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಬಾಣಲೆ ಇಟ್ಟು ಒಲೆ ಮೇಲೆ ಹುರ್ಕೊತಾ ಇದ್ದೀನಿ. ಈಗ ಅದಕ್ಕೆ ಎಣ್ಣೆ ಹಾಕೋತೀನಿ ನೋಡಿ. ಎಣ್ಣೆ ಹಾಕ್ಬಿಟ್ರೆ ಚೆನ್ನಾಗಿ ಹುರಿಯುತ್ತೆ, ಹಾಗಾಗಿ ಎಣ್ಣೆ ಹಾಕ್ತೀನಿ. ಒಂದು ಚಮಚ ಹಿಂಗೆ ಎಣ್ಣೆ ಹಾಕಬೇಕು. ಅದು ಮತ್ತು ಸ್ವಲ್ಪ ಹುರಿಬೇಕು. ಸಿಮ್ಮಲ್ಲಿ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಟರೆ ಸುಟ್ಟೋಗ್ಬಿಡುತ್ತೆ. ಹಂಗಾಗಿ ಸಣ್ಣ ಉರಿಲಿ ಹುರಿಬೇಕು, ಒತ್ತಿಸ್ಬಾರ್ದು. ಒತ್ತಿಸಲ್ಲ ನಾನು ನೋಡಿ ಇಷ್ಟೇ. ಈಗ ಅದಕ್ಕೆ
ಈರುಳ್ಳಿ, ಟೊಮೊಟೆ, ಒಂದು ಈರುಳ್ಳಿ ಸಣ್ಣದು, 3 ಟೊಮೊಟೊ.
ಅದನ್ನು ಸ್ವಲ್ಪ ಹುರಿಬೇಕು. ಸಣ್ಣಗೆ ಮಾಡಿಕೊಂಡು ಸ್ಟವ್ ಸಣ್ಣ ಮಾಡಿ ಚೆನ್ನಾಗಿ ಹುರಿಬೇಕಿದು. ಅದು ಎಣ್ಣೆ ಫಸ್ಟೇ ಹಾಕಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ ನೋಡಿ. ಕರ್ಬೇವಿನ ಸೊಪ್ಪಿನ ಕಡ್ಡಿಗಳು 3 ಕಡ್ಡಿ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಬೆಳೆದಿದ್ದಿತ್ತು, ಕಿತ್ಕೊಂಬಂದಿದ್ದೆ ಹಸಿ ಸೊಪ್ಪನ್ನು, ಫ್ರೆಶ್ ಆಗಿರೋದು. 3 ಕಡ್ಡಿನೂ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನೋಡಿ ಹಳೆ ಕಡ್ಡಿ ಇತ್ತು, ಹಳೇದು ನೋಡಿ, ಇದು ಹಳೇದು, ಅದನ್ನು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದಷ್ಟು ಚೆನ್ನಾಗಿರುತ್ತೆ ಚಟ್ನಿಗೆ. ನೋಡಿ ಚೆನ್ನಾಗಿದೆ. ಚೆನ್ನಾಗಿ ಹುರಿದ್ಬಿಟ್ಟು ಚಟ್ನಿ ಮಾಡೋಕೆ ಹಾಕತ್ತೀನಿ. ರುಬ್ಬಿದ್ದಾಯಿತು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಆರಕ್ಕೆ ಬಿಡ್ತೀನಿ. ಒಲೆ ಮೇಲೀಗ ಇಡ್ಲಿ ಬೇಯಿಸೋಕ್ಕೆ ನೋಡಿ, ಇದು ಬೇಸಾಯಿತು ಈ ತಟ್ಟೆನ. ಈಗ ನೆಕ್ಸ್ಟ್ ಇನ್ನೊಂದು ಒಬ್ಬೆ ಬೇಯಿಸ್ತಾ ಇರೋದು ನೋಡಿ. ಕೆಳಗಡೆ ಒಂದು ರೌಂಡು ರಿಂಗ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಬಿಟ್ಟು ಕಡ್ಡಿ ಇಟ್ಬಿಟ್ಟು ಮತ್ತು ಈ ಥರ ಬೇಯಿಸ್ತಾ ಇದ್ದೀನಿ. ಇಡ್ಲಿ ಸ್ಟ್ಯಾಂಡ್ ಇತ್ತು, ಆದರೆ ನನಗೆ ಈ ಥರ ಮುಂಚೆ ನಮ್ಮನೇಲಿ ಸ್ಟ್ಯಾಂಡ್ ಇಲ್ಲದೆ ಇದ್ದಾಗ ಈ ಥರ ಕಡ್ಡಿ ಇಟ್ಬಿಟ್ಟು ಇಡ್ಲಿ ಬೇಯಿಸ್ತಾಯಿದ್ವಿ. ಮತ್ತು ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇದೊಂದು ಲಾಸ್ಟ್ನೇದು ಬೇಯಿಸಿಡ್ತಾಯಿದ್ದೀನಿ. ಮತ್ತು ಅದು ಒಂದು 10 ನಿಮಿಷ ಕುದಿಯೋಕೆ ಇಡ್ತೀನಿ. ಈಗ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಟೊಮೊಟೆ ಹಣ್ಣು, ಈರುಳ್ಳಿ ಇಷ್ಟನ್ನು ತರ್ತರಿ ನೋಡಿ ಉಪ್ಪು ಹಾಕ್ತಾಯಿದ್ದೀನಿ. ತರಿತರಿಯಾಗಿ ರುಬ್ಕೋಬೇಕು. ಒಲೆ ಮೇಲೆ ಬೇಯ್ತಾಯಿದೆ ಇದು. ಇದನ್ನ ರುಬ್ಕೊಂಬರ್ತೀನಿ ನೋಡಿ. ರುಬ್ಬಿ ಆಯಿತು ನೋಡಿ. ಅದು ತರಿತರಿಯಾಗಿ ರುಬ್ಬಬೇಕು, ಸಣ್ಣಗೆ ರುಬ್ಬಾರ್ದು. ಈ ರೀತಿ ಇದು ಸಣ್ಣಗೆ ಆಯಿತು. ಇದಕ್ಕಿಂತ ದಪ್ಪ ದಪ್ಪಾಗಿ ರುಬ್ಬಬೇಕು, ಚೆನ್ನಾಗಿರುತ್ತೆ. ಸಣ್ಣಗಾಗಲೇ ನೋಡಿ ರುಬ್ಬಿ ರೆಡಿ ಇದೆ. ಚಟ್ನಿ ರೆಡಿ ಆಯಿತು. ಬೇರೆ ಅದಕ್ಕೆ ಸುರ್ಕೊತೀನಿ. ಚಟ್ನಿ ರೆಡಿ ಮಾಡ್ಕೊಂಡಾಯಿತು. ನೆಕ್ಸ್ಟು ಇಡ್ಲಿಗೆ ಚಟ್ನಿ ಇಡ್ಲಿ ಒಂದು ಬೌಲಿಗೆ ಹಾಕಿದ್ದೀನಿ. ಚಟ್ನಿ ಎಲ್ಲನೂ ಇಡ್ಲಿ ಹಾಕ್ತೀನಿ. ಮತ್ತು ಎಡೆಗೆ ತಗೊಂಡು ಬಂದು ನೋಡಿ ಇಡ್ಲಿನ, ಇಡ್ಲಿ ಚಟ್ನಿನ ದೇವ್ರ ಪೂಜೆ ಮಾಡಿದ್ದೆ. 5 ದೀಪ ಹಚ್ಚಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದ್ದೆ. ಇವತ್ತು ಗುರುವಾರ ಅಲ್ಲ, ಹಾಗಾಗಿ ಗುರುವಾರ ಪೂಜೆ ಮಾಡಿದ್ದೆ. 5 ದೀಪ ಹಚ್ಚಿದ್ದೀನಿ. ಇಡ್ಲಿ ಮತ್ತು ಚಟ್ನಿ ಎಡೆಗೆ ಇಡ್ತಾಯಿದ್ದೀನಿ. ಒಟ್ಟು ನಮ್ಮ ಮನೇಲಿ ನಾವು ಏನು ಮಾಡ್ತೀವಿ ಅದನ್ನೇ ಎಡೆ ಮಾಡೋದು. ಅದಕ್ಕೆ ಅಂತ ಸಪ್ರೇಟಾಗಿ ಏನೂ ಇಡೋಕ್ಕೋಗಲ್ಲ. ಏನೂ ಇಲ್ಲ ಅಂದರೆ ಬೆಲ್ಲ, ಹಾಲು ಅಥವಾ ಬೆಲ್ಲ, ಸಕ್ಕರೆ ಏನಾದರೂ ಎಡೆ ಇಡ್ತೀವಿ. ಒಟ್ಟು ನಾವೇನು ತಿಂತೀವೋ ಅದನ್ನು ಎಡೆ ಇಡ್ತೀವಿ ಪೂಜೆಗೆ ಅಂತ ಹೇಳ್ಬಿಟ್ಟು ಗುರುವಾರದ್ದು ಒಂದು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದ್ದೆ. ಇಡ್ಲಿ ಚಟ್ನಿ ಎಡೆ ಮಾಡಿದ್ದೀನಿ. ನೆಕ್ಸ್ಟು
ಇವತ್ತಿನ ವ್ಲಾಗು ಇಷ್ಟು ಮುಗೀತು. ಪೂಜೆಯಲ್ಲಿ ಮುಗಿದಿದೆ. ಇವತ್ತಿಂದಲ್ಲ, ಈಗ ಬೆಳಗ್ಗೆ ಪೂಜೆ ಮುಗಿದಿದೆ. ಇವಾಗ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡಿದ್ದೆ, ತೋರಿಸಿದ್ದೀನಿ ನಾನು ನಿಮ್ಗೆ. ಇವಾಗ ಟೊಮಟೆ ಹಣ್ಣು, ಈರುಳ್ಳಿ ಚಟ್ನಿ, ಅದನ್ನೇ ದೇವರಿಗೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದ್ದೆ. ಅದನ್ನೇ ಈಗ ಎಡೆ ಮಾಡ್ತಾಯಿದ್ದೀನಿ. 5 ಮಣ್ಣಿನ ದೀಪ.
ನಮ್ಮ ಮೈದ್ನನ ಮನೆಗೆ ಇಡ್ಲಿ ಚಟ್ನಿ ಕೊಡೋಕ್ಕೆ ಅಂತ ಹೋಗಿದ್ದೆ. ಅವ್ರ ಮನೆಗೆ ನೋಡಿ ತೊಗೊಂಡಿದ್ದೀನಿ, ತೊಗೊಂಡೋಗಿದ್ದೆ. ಅವರು ಬೀಗ ಹಾಕ್ಕೊಂಡು ಎಲ್ಲಿಗೋ ಹೋಗಿದ್ರು, ಮತ್ತು ವಾಪಸ್ ತಗೊಂಬಂದು ಇಟ್ಬಿಟ್ಟು ಮತ್ತನ್ನೆಲ್ಲೋ ಹೋಗ್ಬೇಕಾಗಿತ್ತು. ಹೊರಟಿದ್ದೀನಿ ನೋಡಿ, ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮತ್ತೆಲ್ಲ ಹೋಗ್ಬೇಕಾಯ್ತು ನಮ್ಮ ರಿಲೇಷನ್ ಮನೆಗೊಬ್ರಿಗೆ ಕೆಲಸ ಎಲ್ಲ ಆಯ್ತಲ್ಲ, ಪಕ್ಕದ ಮನೆಗೆ ಪಕ್ಕದ ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಮತ್ತು ನಮ್ಮ ಹೋಗ್ತಾಯಿದ್ದಾಗ ಬನಶಂಕರಿ ಗಂಗಾ ಪರಮೇಶ್ವರಿ ದೇವಸ್ಥಾನದ್ದು ಓಪನ್ ಆಯಿತು. ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೋಗ್ತಾಯಿದ್ದೆ. ನೋಡಿ ದೇವಿ ಎಷ್ಟು ಚೆನ್ನಾಗಿದೆ ಅಂತ ಓಪನ್ ಇದ್ರಿಂದ ಹೋಗ್ತೀನಿ. ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡೋಕ್ಕೆ ಅಂತ ಇನ್ನೂ ಓಪನ್ ಮಾಡಿದರು. ನೋಡಿ ಗಂಗಾ ಪರಮೇಶ್ವರಿ ದೇವಿ ಎಷ್ಟು ಚೆನ್ನಾಗಿದೆ. ಅದ್ರ ಮೂಗ್ಬಟ್ಟು ನೋಡಿ ಯಾರೋ ಎಷ್ಟು ಡಿಸೈನ್ ಆಗಿರೋದು ತಂದು ಹಾಕಿದ್ದಾರೆ ನೋಡಿ. ಅದಕ್ಕೆ ಮೂಗು ಬೊಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಶಾರ್ಟ್ಸಲ್ಲಿ ವ್ಲಾಗ್ ಹಾಕಿದ್ದೀನಿ ನೋಡಿ, ಒಳ್ಳೆಯ ವ್ಯೂಸ್ ಬಂದಿದೆ ಅದಕ್ಕೆ. ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಒಂದು ಭಕ್ತಿಗೀತೆ ಹಾಕ್ಬಿಟ್ಟು ಭಕ್ತಿದು ಒಂದು ಸ್ತೋತ್ರ ಹಾಕ್ಬಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಇದು ನಮ್ಮೂರಲ್ಲಿ ಇರೋಂಥ ದೇವಿ ಅಮ್ಮನವರು, ಗಂಗಾ ಪರಮೇಶ್ವರಿ ಅಮ್ಮನವರ ವಿಗ್ರಹ ತುಂಬ ಚೆನ್ನಾಗಿದೆ ನೋಡಿ. ಇವತ್ತು ನನ್ನ ಈ ಗುರುವಾರದ ವ್ಲಾಗು ಇಲ್ಲಿಗೆ ಮುಗಿಯುತ್ತೆ. ನನ್ನ ವೀಕ್ಷಕ ಬಾಂಧವರಿಗೆಲ್ಲ ನನ್ನ ತುಂಬ ತುಂಬ ನಾನು ಮಾಡುವ ತುಂಬ ತುಂಬ ಇಲ್ಲಿಗೆ ನನ್ನ ಗುರುವಾರದ ವ್ಲಾಗು ಮುಗೀತು. ಎಲ್ಲರಿಗೂ ಧನ್ಯವಾದಗಳು. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ರಿಗೂ.